ಬಿಸಿಲ ಬೇಗೆಯಿಂದ ಹೈರಾಣರಾದ ಕುಮಟಾ ಜನತೆಗೆ ವರುಣ ತಂಪನ್ನೆರೆದಿದ್ದು, ಶನಿವಾರ ಬೆಳಗಿನ ಜಾವ ಸುರಿದ ಗುಡುಗು ಸಹಿತ ಭಾರೀ ಮಳೆಗೆ ಕುಮಟಾ ತಾಲೂಕಿನ ವಿವಿಧೆಡೆ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ.
ಶನಿವಾರ ಬೆಳಗಿನ ಜಾವ ಸುರಿದ ಗುಡುಗು ಸಹಿತ ಭಾರೀ ಮಳೆಗೆ ವಾತಾವರಣದಲ್ಲಿರುವ ಉಷ್ಣತೆ ಕಡಿಮೆಯಾಗಿ ತಂಪಾಗಿರುವುದು ಬೀರು ಬಿಸಿಲಿನ ಬೇಗೆಯಲ್ಲಿ ಬೆಂದ ಜನತೆಯು ನಿರಾಳರಾಗುವಂತಾಗಿದೆ. ಬೆಳಗಿನ ಜಾವ ಶುರುವಾದ ಮಳೆ ಸುಮಾರು 4-5 ಗಂಟೆಗಳ ಕಾಲ ಸುರಿದಿದೆ. ಗುಡುಗು ಸಿಡಿಲ ಆರ್ಭಟ ಜೋರಾಗಿದ್ದು, ತಗ್ಗು ಪ್ರದೇಶದಲ್ಲೆಲ್ಲ ನೀರು ತುಂಬುವಂತಾಗಿದೆ. ತಾಲೂಕಿನ ದಿವುಗಿಯ ಅತ್ತಿಮನೆಯ ನಿವಾಸಿ ಬಸ್ತ್ಯಾಂ ಫರ್ನಾಂಡಿಸ್ ಮಾಲೀಕತ್ವದಲ್ಲಿ ಸುಣ್ಣ ಉತ್ಪಾದನೆಯ ಘಟಕಕ್ಕೆ ಮಳೆ ನೀರು ನುಗ್ಗಿ ಸುಣ್ಣದ ಚಿಪ್ಪಿಗಳೆಲ್ಲ ಕೊಚ್ಚಿ ಹೋಗಿದೆ. ಇದರಿಂದ ಮಾಲೀಕನಿಗೆ ಲಕ್ಷಾಂತರ ಹಾನಿಯಾಗಿದೆ. ದಿವಗಿಯ ಫ್ರ್ಯಾಂಕಿ ಫರ್ನಾಂಡಿಸ್ ಮಾಲೀಕತ್ವದ ಜಮೀನಿಗೆ ನೀರು ನುಗ್ಗಿ ಪಿಚಿಂಗ್ ಕುಸಿದು ಅಲ್ಲಿಯೇ ಹತ್ತಿರದ ಬಾವಿಗೆ ಮಣ್ಣು ಬಿದ್ದು ಬಾವಿಯೇ ಮುಚ್ಚಿ ಹೋಗಿದೆ. ಅಲ್ಲದೆ ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೈಗೊಂಡ ಅಸಮರ್ಪಕ ಗಟಾರ ಕಾಮಗಾರಿಯಿಂದ ಅವಾಂತರ ಸಂಭವಿಸಿದೆ ಎಂದು ಸಂತ್ರಸ್ತರು ಆರೋಪಿಸಿದ್ದಾರೆ. ಹಾಗಾಗಿ ಶಿರಸಿ ರಸ್ತೆಗೆ ಬೃಹತ್ ಗಾತ್ರದ ಬಂಡೆಗಲ್ಲು ಮತ್ತು ಮಣ್ಣುಗಳು ರಾಶಿ ಬಿದ್ದಿದ್ದು ಸಂಚಾರಕ್ಕೂ ತೊಂದರೆಯಾಗಿದೆ.
ಹೆಸರು ಬಸ್ತೇವ್ ಅಂತ. ನಾವು ಚಿಕ್ಕ ರೈತರು. ನಾವು ಇಲ್ಲಿ ಐದು ಮೆಂಬರ್ ಇದ್ದಾರೆ, ಕುಟುಂಬದವರು ಇದ್ದಾರೆ, 25 ಮೆಂಬರ್ ಇದ್ದಾರೆ. ಚಿಕ್ಕ ಪುಟ್ಟ ಅಡಿಕೆ, ತೆಂಗು ಇಂಥದ್ದು ತೋಟ ಇದೆ. ಅದರಲ್ಲಿ ನಮ್ಮ ಜೀವನೋಪಾಯಕ್ಕೆ ಸಾಕಾಗೋದಿಲ್ಲ ಅಂದ್ಕೊಂಡು ಒಂದು 25 ವರ್ಷದಿಂದ ಒಂದು ಸಣ್ಣ ಸುಣ್ಣದ ಉತ್ಪಾದನೆ ತಯಾರು ಮಾಡ್ಕೊಂಡು ರೈತರಿಗೆ, ಬಡ ರೈತರು, ಆಜು ಬಾಜು ಅವರಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದಿದ್ರು. ಅದರಿಂದ ನಮ್ದೇನಾದರೂ ಜೀವನೋಪಾಯ ಆಗ್ತಿತ್ತು. ರಾತ್ರಿ ಮಳೆ, ಬೆಳಿಗ್ಗೆ ಜಾಮಕ್ಕೆ ಮಳೆ ಬಂದು, ಧಾರಾಕಾರದ ಮಳೆ ಬಂದು ನಮ್ಮದು ಚಿಪ್ಪೆ ಸುಮಾರು 8 ಲಕ್ಷ ರೂಪಾಯಿ ಚಿಪ್ಪೆ ಮತ್ತು ಕಲ್ಲಿನ ಪಾಗಾರು, ಅಡಿಕೆ, ತೆಂಗು, ಸಸಿ, ಬಾಳೆ ಎಲ್ಲ ಕೊಚ್ಚಿ ಕೊರೆದುಕೊಂಡು ಹೋಗಿದೆ. ಇದು RN Shetty ರಸ್ತೆ ಡಿಪಾರ್ಟ್ಮೆಂಟ್ನ ಕಾಂಟ್ರಾಕ್ಟ್ ಅವ್ರದ್ದು ತಪ್ಪು. ಇದರಿಂದ ಗಟಾರ ಎಲ್ಲ ಸರಿ ಬಿಡಿಸಿಕೊಡದೆ, ಮೋರಿನೂ ಸರಿ ಮಾಡದೆ ಎಲ್ಲ ನಮಗಿಂತ ಅನಾಹುತ ಆಗಿದೆ. ಮತ್ತು ನಮ್ಮದು ರೋಡಿಗೆ ಸಂಬಂಧ, ಸಾರ್ವಜನಿಕ ರಸ್ತೆಗೆ ನಮ್ಮದು ಸ್ವಲ್ಪ ಜಾಗ ಹೋಗಿದೆ. 1.5 ವರ್ಷದಿಂದ ನಮ್ಮ ಕಾಂಪೌಂಡ್ ಪಾಗಾರೆಲ್ಲ ಅವರು ಖುಲ್ಲಾಪಡಿಸಿ ಆಲ್ರೆಡಿ ರೋಡ್ ತಯಾರು ಮಾಡಿದ್ದಾರೆ. ಇನ್ನೂವರೆಗೂ ನಮ್ಗೆ 1 ರೂಪಾಯಿನೂ ಪರಿಹಾರ ಕೊಡಲಿಲ್ಲ. ಮತ್ತು ರಾತ್ರಿ ಹಗಲು ದನ ಕರು ಎಲ್ಲ ಒಳಗೆ ನುಗ್ಗಿ ನಮ್ಮದು ಬೆಳೆ 1, 1.5, 2 ಲಕ್ಷ ರೂಪಾಯಿ ಸಸಿ ಬಾಳೆ ಎಲ್ಲ ಅನಾಹುತ ಮಾಡಿದೆ. ಬೀದಿ ದನ ಒಳಗೆ ನುಗ್ಗಿಕೊಂಡು. ಯಾರಿಗೆ ಕೇಳಿದ್ರು ನಮ್ಮ ಸಮಸ್ಯೆ ಇನ್ನೂ ಬಗೆಹರಿಲಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಸಮಸ್ಯೆ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿಕೊಡ್ಬೇಕಂದು ನಿಮ್ಮ ಹತ್ರ ಕಳಕಳಿಯಿಂದ ಬೇಡ್ಕೊಳ್ತೇನೆ.
ನಾನು ಫ್ರಾಂಕಿ ಫರ್ನಾಂಡಿಸ್ ಅಂತ ದಿವಗಿ ಗ್ರಾಮಸ್ಥ. ಇಲ್ಲಿ ಇಂದು ಬೆಳಿಗ್ಗೆ ಬಿದ್ದಂಥ ಮಳೆಯಿಂದ ಬಹಳ ದೊಡ್ಡ ಮೊತ್ತದ ಹಾನಿ ನಮಗಾಗಿದೆ. ನಮ್ಮ ಜಮೀನಿಗೆ ಶಿರಸಿ ಕುಮಟಾ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡಬೇಕಾದ್ರೆ ಅವರು ಆ ಕಾಲುವೆಯಿಂದ ಬರುವಂಥ ನೀರನ್ನು ಸರಿಯಾಗಿ ಹೋಗುವಂಥದ್ದು ಮಾಡಿಕೊಡದೆ ಆ ನೀರು ಸಂಪೂರ್ಣವಾಗಿ ದೊಡ್ಡ ಮಟ್ಟದ್ದು ರಭಸದಿಂದ ನೀರು ಬಂದು ನಮ್ಮ ಈ ಪಿಚ್ಚಿಂಗ್ ಎಲ್ಲ ಹರಿದು ಬಿದ್ದು ನಮ್ಮ ತೋಟಕ್ಕೆ ಉಪಯೋಗಿಸುವಂಥ ಕೆರೆ ಇತ್ತು. ಆ ಕೆರೆ ಸುಮಾರು 30 ಅಡಿ ಅಗಲ, 20 ಅಡಿ ಉದ್ದದ್ದು. ಈ ಥರದ ಒಂದು ಕೆರೆ ಸಂಪೂರ್ಣವಾಗಿ ಈ ಇವರ ನೀರು ರಭಸದಿಂದ ನಮ್ಮ ಕಂಪೌಂಡಿಗೆ ಬಂದಿದ್ದರಿಂದ ಅದು ಪೂರ್ತಿ ಮಣ್ಣು ಆ ಕೆರೆಗೆ ಹೊಕ್ಕಿ ಕೆರೆ ಸಂಪೂರ್ಣ ಮೇಲ್ನೋಟಕ್ಕೆ ಮುಚ್ಚೋಗಿದೆ. ಹಾಗಾಗಿ ಸುಮಾರು 25 ಅಡಿ ಆಳ ಇರುವಂಥ ಕೆರೆ ಸಂಪೂರ್ಣ ಮುಚ್ಚೋಗಿದೆ. ಇದರಿಂದ ನಮಗೆ ಭಾಳ ಒಂದು ದೊಡ್ಡ ಮೊತ್ತದ, ಕನಿಷ್ಠ ನನ್ನ ತಿಳಿದ ಮಟ್ಟಿಗೆ 3ರಿಂದ 3.5, 4 ಲಕ್ಷ ಕೂಡ ಆಗ್ಬೋದು, ಅಷ್ಟೊಂದು ದೊಡ್ಡ ಮಟ್ಟದ್ದು ಲಾಸ್ ಆಗಿದೆ. ಆದರೆ ನಾನು RN Shetty ಕಂಪನಿಯವರಿಗೆ ಅಪ್ರೋಚ್ ಮಾಡಿ ಅವರನ್ನು ಕರೆಸಿ ಈ ಎಲ್ಲ ಈ ಜಾಗವನ್ನು ತೋರಿಸಿದ್ದೇನೆ. ಅವರು ನನಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಅವರ AJ engineer ಆದಂಥ ಗೋವಿಂದ್ ಭಟ್ರು, ಹಾಗೆ ಮ್ಯಾನೇಜರ್ ಆದ ಅವ್ರು ಕೂಡ ಬಂದು ಇದನ್ನು ಪರಿಶೀಲನೆ ಮಾಡಿ ಅವರು ನನಗೆ ಮಾಡಿಕೊಡ್ತೇನೆ ಈ ಕೆಲಸವನ್ನು ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಈ ಬಗ್ಗೆ ಮಾಹಿತಿ ಪಡೆದ ಆರ್ಎನ್ಎಸ್ ಕಂಪನಿಯ ಜನರಲ್ ಮ್ಯಾನೇಜರ್ ರಿತೇಶ್ ಶೆಟ್ಟಿ ಮತ್ತು ಇಂಜಿನಿಯರ್ ಗೋವಿಂದ ಭಟ್ಟ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಹಾನಿಗೆ ಪರಿಹಾರ ಕೊಡಿಸುವ ಬಗ್ಗೆ ಕಂಪನಿಯ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸುವುದಾಗಿ ತಿಳಿಸಿದ್ದಾರೆ.
ಇವತ್ತು ಬೆಳಿಗ್ಗೆ 6:30ರಿಂದ 7:30, 1 ಗಂಟೆಯಲ್ಲಿ ವಿಪರೀತ ಮಳೆ ಆಗಿದ್ರಿಂದ ಗುಡ್ಡದ ಕಲ್ಲು ರಸ್ತೆಯವರೆಗೂ ಬಂದು ಬಿದ್ದಿದೆ. ರಸ್ತೆ ಮೇಲೂ ಗುಡ್ಡದ ಕಲ್ಲು ಬಿದ್ದಿದೆ. ಅದೇ ನೀರು ಕೆಲವು ರೈತರು ಹೊಲಕ್ಕೂ ನುಗ್ಗಿದೆ. ಅದರಿಂದ ಮಣ್ಣು ಅಥವಾ ಮತ್ತೇನಾದರೂ ಗಟ್ಟರ್ ಮುಚ್ಚೋಗಿದ್ದು ಇವನ್ನೆಲ್ಲ ನಾವೀಗ ಸರಿಪಡಿಸಲಿಕ್ಕೆ ಲೇಬರು, ಇದು ಮಷಿನರಿ, JCB ಸಂಬಂಧಪಟ್ಟಂತೆ ಎಲ್ಲವನ್ನು ತಂದಿಟ್ಕೊಂಡಿದ್ದೀವಿ. ಬಟ್ ಅವರಿಗೆ ಅಷ್ಟು ಇಷ್ಟು ಬೇರೆ ಬೆಳೆ ಇದನ್ನ ಹಾಳಾಗಿದ್ರ ಬಗ್ಗೆ ಪರಿಹಾರ ಕೇಳ್ತಾ ಇದ್ದಾರೆ. ಬಟ್ ಅದು ನಾವು ಈ ತಕ್ಷಣಕ್ಕೆ ಇಲ್ಲಿ ನಾವು ಕೆಲಸಗಾರರಾಗಿ ಬಂದು ನಿಂತಾಗ ಅದಕ್ಕೆ ನಾವು ಡಿಸಿಷನ್ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಮೇಲಿನವರಿಗೂ ಮಾಹಿತಿಯನ್ನು ಒದಗಿಸಿದ್ದೀವಿ. ಅವರು ಬರೋರಿದ್ದಾರೆ, ಅದನ್ನ ನೋಡಿ ಅವರು ಡಿಸಿಷನ್ ತಗೋಬೇಕು. ನಮ್ಮ ಲೆವೆಲ್ನಲ್ಲಿ ಆ ಥರ ಫೈನಾನ್ಷಿಯಲ್ ಜಜ್ಮೆಂಟ್ ತಗೊಳ್ಳಿಕ್ಕೆ, ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಇನ್ನು ನಮ್ಮ ಕಡೆಯಿಂದ ಯಾವುದೇ ರೈತರಿಗೆ ಏನೂ ಆಗದೆ ಇದ್ದಂಗೆ ಕಾಲ ಕಾಲಕ್ಕೆ ನಾವು ಅವ್ರು ಭೇಟಿ ಆಗ್ತೀವಿ. ಅವರ ಇನ್ಸ್ಟ್ರಕ್ಷನ್ ಯಾವ್ದು ಅದನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ಈ ಯಾವುದೇ ರೀತಿ ಅವರಿಗೆ ನಾವು ತೊಂದರೆ ಕೊಟ್ಟು ಕೆಲಸ ಮಾಡುವಂಥದ್ದಿಲ್ಲ. ನಾವು ಮುಂದೆ ಅದನ್ನು ಎಷ್ಟು ಸಾಧ್ಯ ಇದೆ ನಮ್ಮ ಕಡೆಯಿಂದ ಅವರಿಗೂ ಹೆಲ್ಪ್ ಮಾಡ್ತೀವಿ. ಕೆಲಸ ಮುಗಿಸ್ಬೇಕು ಅನ್ನೋದು ಮೇನ್ ನಮಗೆ ಸಮಸ್ಯೆ ಇರೋದು. 6 ವರ್ಷದಿಂದನೂ ಲ್ಯಾಂಡ್ ಎಕ್ವಿಷನ್ ಆಗದೆ ಇರೋದ್ರಿಂದ ಅಲ್ಲಿ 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 ಮಷೀನನ್ನು ಎತ್ಕೊಂಡು ಹೋಗೋದು, ಆ ಕೆಲಸ ಮಾಡೋದು, ಮತ್ತೆ ಮುಂದಕ್ಕೆ ಜಂಪ್ ಮಾಡೋದ್ರಿಂದ ಕಂಟಿನ್ಯೂಟಿ ವರ್ಕ್ ಇಲ್ಲದೆ ಇರೋದು, ಈ ಥರ ಅನ್ಎಕ್ಸ್ಪೆಕ್ಟೆಡ್ ಮಳೆ ಬಂದಾಗ ಸಮಸ್ಯೆ ಉಂಟಾಗತ್ತೆ. ಅದು ಇಷ್ಟು ಅನಿರೀಕ್ಷಿತ ಪ್ರಮಾಣ ಮಳೆ ಆಗೋದನ್ನು ನಾನು ಇವತ್ತೇ ಕೇಳಿದ್ದು. ಸಣ್ಣ ಸಣ್ಣ ಮಳೆ ಬಂದಾಗ ನಮ್ಗೆ ಸೂಚನೆ ಸಿಗುತ್ತೆ, ಎಲ್ಲಿ ಏನು ಕೆಲಸ ಮಾಡಬೇಕು, ಯಾವ ಥರ ಡ್ರೈನೇಜ್ ವರ್ಕ್ ಮಾಡಬೇಕು ಅನ್ನೋದು ನಮ್ಗೆ ಸೂಚನೆ ಬರುತ್ತೆ. ಬಟ್ ಇದು ವಿಪರೀತ ರಸ್ತೆ ಆಗಿದೆ. ಇನ್ನು ಬಾಕಿ ಏನು ಸಂಬಂಧಪಟ್ಟಂತ ಮೇಲಾಧಿಕಾರಿ ಬಂದಾಗ ಅವ್ರ ಜೊತೆ ಕೂತು ಅವರಿಗೆ ಏನು ನ್ಯಾಯ ಅವ್ರಿಗೆ ಸಂಬಂಧಪಟ್ಟಂತೆ ಮೇಲ್ನವ್ರು ಮಾತಾಡ್ತಾರೆ.
ಕುಮಟಾ ತಾಲೂಕಿನ ಹೊಲನಗದ್ದೆಯ ಲಕ್ಷ್ಮೀ ಮಂಜು ಹರಿಕಂತ್ರ ಅವರ ಮನೆಯ ಮೇಲೆ ಮರ ಬಿದ್ದು ಸುಮಾರು 20,000 ರೂಪಾಯಿ ಹಾನಿಯಾಗಿರುವುದಾಗಿ ಅಂದಾಜಿಸಲಾಗಿದೆ. ಕತ್ಗಾಲ್ ಉಪ್ಪಿನಪಟ್ಟಣದ ಹಿರಿಯ ಪ್ರಾಥಮಿಕ ಶಾಲೆ ಪಕ್ಕದ ಅನಂತ ಪುಂಡಲಿಕ ಶಾನ್ಬಾಗ್ ಅವರ ಅಂಗಡಿಯ ಮೇಲೆ ಮರ ಮುರಿದು ಬಿದ್ದು ಅಂಗಡಿಗೆ ಹಾನಿಯಾಗಿದೆ. ಬಾಡದ ನೀಲಾ ಬೀರಪ್ಪ ಪಟಗಾರ್ ಅವರ ಮನೆಯ ಮೇಲೆ ಮಾವಿನ ಮರ ಬಿದ್ದು ಸುಮಾರು 40,000 ರೂಪಾಯಿ ಹಾನಿಯಾಗಿದೆ. ಹೆಗಡೆ ಶಿವಪುರದ ಪಾರ್ವತಿ ಮಂಜುನಾಥ ಮುಕ್ರಿ ಅವರ ವಾಸ್ತವ್ಯದ ಮನೆಯ ಗೋಡೆ ಕುಸಿದು ಭಾಗಶಃ ಹಾನಿಯಾಗಿದೆ. 20,000 ರೂಪಾಯಿ ನಷ್ಟವಾಗಿದೆ. ಜಾನುವಾರುಗಳು ಸೇರಿದಂತೆ ಇನ್ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.